ಸುಪುತ್ರ ವೇದಿಕೆಯಲ್ಲಿದ್ದಾರೆ. ತಮಗೆಲ್ಲ ತಿಳಿದಿರಬಹುದು, ಕಾಳಿದಾಸ ಕವಿಗೆ ಸಿಕ್ಕಂತಹ ಈ ಖಡ್ಗದ ಒಂದು ಕಥೆ ಈ ಹಂಪನ ಅವರ ವಿಚಾರದಲ್ಲಿ ನಿಜವಾಗ್ತಿದೆ. ನಾನು ಯಾವುದೋ ಒಬ್ರು ಕವಿ ಬರ್ದಿದ್ದು ಓದಿದ್ದೆ, ಪಂಪನಿಂದ ಹಂಪನವರೆಗೆ ಅಂತ ಹೇಳಿ. ಪ್ರಾಯಶಃ ಸಾಹಿತ್ಯ ಲೋಕದಲ್ಲಿ ಹಂಪನ ಅವರು ಸೃಷ್ಟಿಸಿರುವಂತಹ ಒಂದು ಸಂಚಲನವೇ ಅಂಥದ್ದು ಅಂದ್ರೆ ಅತಿಶಯೋಕ್ತಿ ಅಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಹಂಪನ ಅವರ ಕೈಗೆ ಇದೀಗ ಖಡ್ಗವನ್ನು ತೊಡಸ್ತಿದ್ದಾರೆ. ಯಕ್ಷ ಯಕ್ಷಿಯರು, ನೋಂಪಿಯ ಕತೆಗಳು, ಕಮ್ಮಟದ ಕಿಡಿಗಳು, ಕವಿವರ ಕಾಮಧೇನು, ಗೊಮ್ಮಟ ಬಾಹುಬಲಿ, ನಾಗಚಂದ್ರನ ಕಾಲಸ್ಥಳ, ಬಂಧುವರ್ಮನ ಇತಿವೃತ್ತ, ವಿಷ್ಣುವರ್ಧನ ವಿಜಯಾದಿತ್ಯ, ಕೀರ್ತಿವರ್ಮ, ಶಾಸನಗಳಲ್ಲಿ ಎರಡು ವಂಶಗಳು, ಸಾಂತರರು ಒಂದು ಅಧ್ಯಯನ, ಅನನ್ಯ, ಹೀಗೆ ಹತ್ತು ಹಲವು ಸಂಶೋಧನಾ ಕೃತಿಗಳನ್ನ ಕನ್ನಡ ಓದುಗರ ಕೈಗೆ ಇತ್ತವರು ನಮ್ಮ ಹಂಪನ. ಹಂಪನ ಸಾಹಿತ್ಯ ಲೋಕದ ಕಂಪನ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಈ ಅಭಿನಂದನೆಯನ್ನ ಸಲ್ಲಿಸಬೇಕಾಗಿ ವಿನಂತಿಸ್ಕೊಳ್ತೀವಿ. ಆರತಿ ಹೆಚ್ಚನ್ ಹಾಗೆ ರಾಜಶ್ರೀ ಹಾಗೆ ಅವರ ಸುಪುತ್ರ ಹರ್ಷ ಅವರು ಇದೀಗ ಹಂಪನ ಅವರಿಗೆ ಒಂದು ಸುಂದರವಾದಂತಹ ಉಡುಗೊರೆ ಇದನ್ನ ಮಾನ್ಯ ಮುಖ್ಯಮಂತ್ರಿಗಳು ತೆರಿತಾ ಇದ್ದಾರೆ. ಏನಿದೆ ಆ ಫೋಟೋದಲ್ಲಿ ಅನ್ನೋದು ಸ್ವಲ್ಪ ಕುತೂಹಲ ಕೆಡೆ ಮಾಡಿದೆ. ನಾವು ನೀವೆಲ್ಲರೂ ಸಾಕ್ಷಿ ಆಗ್ತಿದ್ದೇವೆ. ಮಾನ್ಯ ಮುಖ್ಯಮಂತ್ರಿಗಳು ಮಾತನಾಡ್ತಾ ಹೇಳಿದ್ರು, ನಾನು ಸಾಹಿತ್ಯದ ವಿದ್ಯಾರ್ಥಿ ಅಲ್ಲ, ಆದ್ರೆ ರಾಜಕೀಯ ಪ್ರಾರಂಭ ಮಾಡಿದ ದಿನಗಳಿಂದಲೇ ಹಂಪನ ಅವರೊಂದಿಗೆ ಒಂದು ಸುಂದರ ಒಡನಾಟ ಇತ್ತು ಅಂತ. ಪ್ರಾಯಶಃ ಆ ಒಡನಾಟವೇ ಇವತ್ತು ಈ ವೇದಿಕೆಯಲ್ಲಿ ಸಮಾಗಮ ಆಗುವಂತೆ ಮಾಡಿದೆ. ಕನ್ನಡ ಸಂಸ್ಕೃತಿ ಹಾಗೂ ಸಾಹಿತ್ಯ ಲೋಕದ ಮೇರು ಪರ್ವತ ಹಂಪನ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳ ಕೈಯಿಂದ ವೀರಲೋಕ ಸಂಸ್ಥೆಯಿಂದ ತಯಾರಾದಂತಹ ಒಂದು ಉಡುಗೊರೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ. ದಯಮಾಡಿ ಫೋಟೋಗ್ರಾಫರ್ ಸ್ವಲ್ಪ ಅಲೋ ಮಾಡ್ಕೊಡ್ಬೇಕು, ಹಿಂದೆ ವಿಡಿಯೋ ಕೂಡ ಚಿತ್ರೀಕರಣ ಮಾಡ್ತಿದ್ದಾರೆ, ಅವರಿಗೆ ತೊಂದರೆ ಆಗ್ಬೋದು. ಸರ್ ಒಂದ್ ನಿಮಿಷ, ಫೋಟೋ ಫ್ರೇಮ್. ಓಕೆ. ಇದೇ ಸಂದರ್ಭದಲ್ಲಿ ಒಂದು ವಿಚಾರವನ್ನು ಕೂಡ ಹೇಳಬೇಕು. ಕಳೆದ ಬಾರಿ ದಸರಾ ಉದ್ಘಾಟನೆ ಕೂಡ ಹಂಪ ನಾಗರಾಜಯ್ಯನವರು ಮಾಡಿದ್ರು ಮಾನ್ಯ ಮುಖ್ಯಮಂತ್ರಿಗಳ ಅವಧಿಯಲ್ಲಿ. ಅದು ಕೂಡ ಅವಿಸ್ಮರಣೀಯ ಘಟ್ಟ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅಂದ್ರೆ ಹಂಪನ ಅವರನ್ನ ನಾವು ನಾಡೋಜ ಅಂತೀವಿ, ಪ್ರೊಫೆಸರ್ ಅಂತೀವಿ, ಪ್ರಶಸ್ತಿಗಳ ಸರ್ದಾರ ಅಂತೀವಿ. ಇದೇ ಸಂದರ್ಭ ನೋಡಿ, 90ರ ಈ ಸಂಭ್ರಮದಲ್ಲಿ ಹಲವು ವಿಶೇಷತೆಗೆ ನಾವು ಕಾರಣವಾಗಿದ್ದೇವೆ. ಹಾಗೂ ವೇದಿಕೆಗೆ ಬರಮಾಡಿಕೊಳ್ಳೋಣ ಕಾರ್ಯಕ್ರಮದ ಮುಖ್ಯ ಆಹ್ವಾನಿತರು ಶ್ರೀಯುತ GN Mohan sir, ಕವಿ, ಸಾಹಿತಿ, ಪತ್ರಕರ್ತರು ಹಾಗೂ ಶ್ರೀಮತಿ ಪ್ರತಿಭಾ ನಂದಕುಮಾರ್ ಮೇಡಮ್ ದಯಮಾಡಿ ವೇದಿಕೆಗೆ ಬರಬೇಕು. MS Ashadevi madam ತಮ್ಮನ್ನು ಕೂಡ ಬರ್ಮಾಡ್ಕೊಳ್ತಿದ್ದೇನೆ. ಅಗ್ರಹಾರ ಕೃಷ್ಣಮೂರ್ತಿ ಸರ್ ತಮ್ಮನ್ನು ಕೂಡ ಬರ್ಮಾಡ್ಕೊಳ್ತಿದ್ದೇನೆ. ದಯಮಾಡಿ ಎಲ್ಲರೂ ಒಂದು ಸಮೂಹ ಚಿತ್ರಕ್ಕೆ ಸಾಕ್ಷಿಯಾಗಬೇಕಾಗಿ ವಿನಂತಿಸ್ಕೊಳ್ತಿದ್ದೇವೆ.